ವಿಜಯಪುರ ಜಿಲ್ಲೆಯ ಆಲಮಟ್ಟಿಯ ಕೆಬಿಜೆನ್ಎಲ್ ಎನ್ಡಿ ಕಚೇರಿ ಸಭಾಂಗಣದಲ್ಲಿ ಶನಿವಾರ ಐಸಿಸಿ ಸಭೆ ಉದ್ದೇಶಿಸಿ ಸಚಿವ ಆರ್.ಬಿ. ತಿಮ್ಮಾಪುರ ಮಾಧ್ಯಮದ ಜೊತೆಗೆ ಮಾತನಾಡಿದರು. ಬ್ಯಾರೇಜ್ಗಳಲ್ಲಿ ನೀರಿನ ಸಂಗ್ರಹಣೆ, ರೈತರ ಹಿನ್ನೀರಿನ ಬಳಕೆ ಇತ್ಯಾದಿ ಸೇರಿದಂತೆ ಸಭೆಯಲ್ಲಿ ಚರ್ಚಿಸಿ 44 ಟಿಎಂಸಿ ನೀರನ್ನು ಕಾಯ್ದಿರಿಸಲಾಗಿದೆ. ಎಲ್ಲ ರೈತರು ನೀರನ್ನು ಹಿತ,ಮಿತವಾಗಿ ಬಳಸಬೇಕು ಎಂದರು. ಕ್ಲೋಸರ್ ಕಾಮಗಾರಿ ಕೈಗೊಳ್ಳಲು 138 ಕೋಟಿ ರುಗಳ ಅನುದಾನದಡಿ ಟೆಂಡರ್ ಕರೆದು ಕಾಮಗಾರಿ ಕೈಗೊಳ್ಳಲಾಗುವುದು. ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನೀರು ಮರು ಹಂಚಿಕೆ ಕುರಿತು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಸಚಿವರಾದ ಶಿವಾನಂದ ಪಾಟೀಲ, ಶರಣಬಸಪ್ಪ ದರ್ಶನಾಪುರ, ಸಂಸದ ರಮೇಶ ಜಿಗಜಿಣಗಿ, ಶಾಸಕರಾದ CS Nadagouda, HY Meti, Chennareddy Patil Tunnur, JT Patil, Ashoka Managuli, Vitthala Katakadonda, KBJNL MD KP Mohanraj, Krishna ಕಾಡಾದ ಕಾರ್ಯನಿರ್ವಾಹಕ ಅಭಿಯಂತರ ವಿ.ಜಿ. ಕುಲಕರ್ಣಿ ಸೇರಿದಂತೆ ನಾನಾ ಜನಪ್ರತಿನಿಧಿಗಳು, ನಾನಾ ವಲಯದ ಮುಖ್ಯ ಅಭಿಯಂತರರು, ಅಧಿಕಾರಿಗಳಿದ್ದರು. ರೈತರ ಪ್ರತಿಭಟನೆ. ಐಸಿಸಿ ಸಭೆಗೆ ರೈತ ಮುಖಂಡರನ್ನು ಆಹ್ವಾನಿಸಬೇಕು. ಬೆಳೆಗಳಿಗೆ ಯಾವ ಹಂತದಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಎಂಬುದು ರೈತರಿಗೆ, ರೈತ ಮುಖಂಡರಿಗೆ ಗೊತ್ತಾಗುತ್ತದೆ. ಹೀಗಾಗಿ ಐಸಿಸಿ ಸಭೆಗೆ ರೈತ ಮುಖಂಡರನ್ನು ಆಹ್ವಾನಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಮನವಿ ಸ್ವೀಕರಿಸಿದ ಸಚಿವ ಆರ್.ಬಿ. ತಿಮ್ಮಾಪುರ ಈ ಕುರಿತು ಸರಕಾರದ ಮಟ್ಟದಲ್ಲಿ ಚರ್ಚೆ ಮಾಡಲಾಗುವುದು ಎಂದು ಸಭೆಯಲ್ಲಿ ಕೈಗೊಂಡ ತೀರ್ಮಾನಗಳ ಪಟ್ಟಿಯನ್ನು ರೈತರಿಗೆ ನೀಡಿ ತೆರಳಿದರು. ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಸಂಗಮೇಶ ಸಗರ ಸೇರಿದಂತೆ ಮತ್ತಿತರರಿದ್ದರು.
ಅಧ್ಯಕ್ಷತೆಯಲ್ಲಿ 2024-25ನೇ ಸಾಲಿನ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಚ್ಚುಕಟ್ಟು ಪ್ರದೇಶಕ್ಕೆ ಹಿಂಗಾರು ಹಂಗಾಮಿಗೆ ನೀರು ಹರಿಯುವ ಸಲುವಾಗಿ ಸಮಿತಿಯನ್ನು ಜರುಗಿಸಲಾಯಿತು. ಈ ಸಮಿತಿಯಲ್ಲಿ ಎರಡೂ ಜಲಾಶಯಗಳು, ಆಲ್ಮಟ್ಟಿ ಹಾಗೂ ನಾರಾಯಣಪುರ ಜಲಾಶಯಗಳ ಅಡಿಯಲ್ಲಿ ಇಲ್ಲಿವರೆಗೆ ಬಳಕೆಗೆ ಲಭ್ಯವಿರುವ ಜಲಜೀವ 115.11 TMC ನೀರಿನ ಪ್ರಮಾಣ ಇರುತ್ತೆ. ಇದನ್ನು ಕಳೆದ ವರ್ಷಕ್ಕೆ ಹೋಲಿಸಿದಾಗ 42.25 TMC ನೀರು ಹೆಚ್ಚಿಗೆ ಇರುವುದನ್ನು ಸಭೆಗೆ ಗಮನಕ್ಕೆ ತರಲಾಯಿತು. ಸವಿಸ್ತಾರವಾಗಿ ಈ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆದು ನಿಂತಿರುವ ಬೆಳೆಗಳ ಹಾಗೂ ಮುಂಬರುವ ಹಿಂಗಾರು ಬೆಳೆಗಳ ಹಿತ ಕಾಪಾಡುವ ಸಲುವಾಗಿ ಹಾಜರಿದ್ದ ಸನ್ಮಾನ್ಯ ಸಚಿವರುಗಳು, ಲೋಕಸಭಾ ಸದಸ್ಯರು ಹಾಗೂ ವಿಧಾನಸಭಾ ಪರಿಷತ್ತರ ಸದಸ್ಯರ ಜೊತೆಗೆ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಆಲ್ಮಟ್ಟಿ ಜಲಾಶಯದ ಅಧೀನದಲ್ಲಿ ಬರುವ ಹಂತ 1 ಮತ್ತು 2ರ ಕಾಲುವೆಗಳಿಗೆ ಹಾಗೂ ನಾರಾಯಣಪುರ ಎಡದಂಡೆ ಕಾಲುವೆಯ ಹಾಗೂ ಉಪಕಾಲುವೆಗಳ ಎಡರಲ್ಲಿ ಬೆಳೆದು ನಿಂತಿರುವ ತೊಗರು ಬೆಳೆಗಳು ಸದ್ಯ ಕಾಳು ಕಟ್ಟ ಸಮಯದ ಇರುವುದರಿಂದ ನೀರಿನ ಅವಶ್ಯಕತೆಯನ್ನು ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳಿಂದ ಮನವರಿಕೆ ಮಾಡಿಕೊಂಡು ಈಗಾಗಲೇ ನಾವು ನೀರನ್ನು ಇವತ್ತಿನವರೆಗೆ ಕಾಲುವೆಯಲ್ಲಿ ಹರಿಸಲಾಗ್ತಾ ಇದೆ. ಇದನ್ನು 20-11-2024ರವರೆಗೆ ಮುಂದುವರಿಸಲು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಇದೇ ರೀತಿ ನಾರಾಯಣಪುರ ಬಲದಂಡ ಕಾಲುವೆಯಲ್ಲಿ ನೀರನ್ನು ನಾಳೆಯಿಂದ 24-11-24ರವರೆಗೆ ಬಂದನ್ನು ಅನುಸರಿಸಿ 25-11-24ರಿಂದ 30-11-24ರವರೆಗೆ 6 ದಿವಸಗಳವರೆಗೆ ಕಾಲುವೆ ಜಾಲದಲ್ಲಿ ದ್ವಿಋತು ಬೆಳೆಗಳಿಗೆ ನೀರು ಹರಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಅದರಂತೆ 21-11ರಿಂದ 8-12.
ತಕ್ಕಂಥ ಅರ್ಬಿ ತಿಮ್ಮಾಪುರವರು ಇಲ್ಲಿ ನಮ್ಮ ಧರಣಿ ಸ್ಥಳಕ್ಕೆ ಆಗಮಿಸಬೇಕು. ನಮ್ದು ಏನು ಅಹವಾಲದ, ಕೇವಲ ಒಂದು 2 ನಿಮಿಷ ಆಗ್ತದೆ, ನಾವೇನು 4 ತಾಸು ತಗೊಳಂಗಿಲ್ಲ. 2 ನಿಮಿಷದಲ್ಲಿ ನಮ್ಮ ಸಮಸ್ಯೆ ಅನ್ನೋದ್ರ ಬಗ್ಗೆ ಆಲಿಸಿದ್ರೆ ಮುಗಿದು ಹೋಗ್ತದೆ. ಅದನ್ನು ಬಿಟ್ಟು ಇವತ್ತು ಹೋರಾಟಗಾರರು ಏನು ಮಾಡ್ತಾರೋ ಮಾಡಲಿ, ಒಟ್ಟು ನಿಷ್ಕಾಳಜಿ, ಒಟ್ಟು ರೈತರು ಬೇಡ, ರೈತ ಮುಖಂಡರು ಹೋರಾಟಗಾರರು ಬೇಡ, ಅವರೇ ಮಾಡಿದ್ದೇ ತೀರ್ಮಾನ ಆಗ್ಯದ. ಇವತ್ತು ಪೊಲೀಸ್ ಇಲಾಖೆಯನ್ನು ಮುಂದಿಟ್ಟುಕೊಂಡು, ಇವತ್ತು ಪೊಲೀಸ್ ಇಲಾಖೆಯವರು ಏನನ್ನಲ್ಲ, ಯಾಕಂದ್ರೆ ಅವ್ರ ಆದೇಶ ಬರೋ ಅವ್ರು ಮುಂದಿಟ್ಕೊಂಡು ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದನ್ನು ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ರಂಗ ಹಸಿರು ಸೇನೆ ವತಿಯಿಂದ ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೇವೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।